ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಓಂ ಸಾಯಿರಾಮ್. ಸ್ನೇಹಿತರೆ, ಇಂದಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ನಿಮಗಾಗಿ ಬಾಬಾರವರಿಂದ ಯಾವ ಮೆಸೇಜ್ ಇದೆ, ಮುಂದಿನ ದಿನಗಳಲ್ಲಿ ಯಾವೆಲ್ಲ ಬದಲಾವಣೆಗಳನ್ನು ಕಾಣ್ತೀರಾ, ಹಾಗೆ ನಿಮ್ಮ ಜೀವನದಲ್ಲಿ ಯಾವೆಲ್ಲ ಘಟನೆಗಳು ಘಟಿಸ್ತವೆ, ಅದರಿಂದ ನಿಮ್ಮ ಜೀವನ ಒಂದು ಪರಿವರ್ತನೆಯನ್ನು ಕಂಡುಕೊಳ್ಳುತ್ತೆ ಅನ್ನುವುದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಸ್ನೇಹಿತರೆ, ನಿಮ್ಮ ಹತ್ತಿರ ಒಳ್ಳೆಯ ಮನಸ್ಸಿದೆ, ಪವಿತ್ರವಾದ ಆಲೋಚನೆಗಳು ಇವೆ, ಅದಕ್ಕೆ ತಕ್ಕ ಹಾಗೆ ಶತ್ರುವಿನ ಶಾಪವೂ ಕೂಡ ಆಶೀರ್ವಾದವಾಗಿ ನಿಮ್ಮ ಮೇಲೆ ಪರಿಣಾಮ ಬೀರುತ್ತದೆ. ನಿಮ್ಮ ಬಳಿ ನಾನಿದ್ದೇನೆ, ನಿಮ್ಮ ಒಳ್ಳೆಯ ಕರ್ಮಗಳ ಉದ್ದೇಶವೇ ನಾನಾಗಿರುವೆ, ಯಾವುದಕ್ಕೂ ಹೆದರಬೇಡಿ, ನಾನು ನಿಮ್ಮ ಜೊತೆ ಸದಾ ಇರುವೆ ಅನವರತ. ಜನುಮ ಜನುಮಗಳವರೆಗೂ ನನ್ನ ನಿಮ್ಮ ಪಯಣ ಸದಾ ಹೀಗೇ ಇರುತ್ತದೆ, ಸದಾ ಹೀಗೇ ಸಾಗುತ್ತದೆ ಅನ್ನುವ ಸಂದೇಶವನ್ನು ಬಾಬಾ ಈ ಸಮಯದಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ. ಅಂದರೆ ಯಾರೆಲ್ಲ ಈ ಆಲೋಚನೆಯಲ್ಲಿದ್ದೀರೋ, ಆ ಮನಸ್ಥಿತಿಯಲ್ಲಿದ್ದೀರೋ, ಖಂಡಿತವಾಗಿಯೂ ಅವರಿಗೆ ಈ ಎನರ್ಜಿ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ಅಂದರೆ ಶತ್ರುಗಳ ಶಾಪ ಯಾವುದಾದ್ರೂ ರೀತಿಯಲ್ಲಿ ನಮ್ಮ ಮೇಲೆ ಪರಿಣಾಮ ಬೀರುತ್ತಾ ಅಂದರೆ ಖಂಡಿತವಾಗಿ ಅದು ಆಶೀರ್ವಾದವಾಗುತ್ತದೆ ನಿಮ್ಮ ಒಳ್ಳೆಯ ಕರ್ಮಗಳ ಉದ್ದೇಶದ ಆಧಾರದ ಮೇಲೆ ಅನ್ನುವ ಸಂದೇಶವನ್ನು ಬಾಬಾ ಈ ಸಮಯದಲ್ಲಿ ನಿಮಗಾಗಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಇಲ್ಲಿ ಇನ್ನೊಂದು ಮೆಸೇಜ್ ಬರ್ತಾ ಇದೆ. ಏನಪ್ಪಾ ಅಂದರೆ, ಯಾರಿಗಾದರೂ ಸರಿಯೇ ನೀವು ಒಂದು ಮಾತನ್ನು ಕೊಡಲಿಕ್ಕಿಂತ ಮೊದಲು ಸ್ವಲ್ಪ ಎಚ್ಚರಿಕೆಯಿಂದ ಇರಿ, ಸ್ವಲ್ಪ ಯೋಚನೆ ಮಾಡಿ ಮಾತುಗಳನ್ನು ಕೊಡಬೇಕು. ಇಲ್ಲವಾದಲ್ಲಿ ಅದು ನಿಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆ ತರುವ, ಇಲ್ಲವೇ ನಿಮ್ಮ ಮನಸ್ಥಿತಿಯನ್ನು ಕುಗ್ಗಿಸುವ ಕೆಲಸ ಮಾಡುತ್ತೆ, ನಿಮ್ಮಲ್ಲಿ ಒಂದು ನಿರಾಸೆಯನ್ನು ಮೂಡಿಸುತ್ತೆ, ಭರವಸೆ ಆತ್ಮವಿಶ್ವಾಸವನ್ನು ಕಳೆಯುವಂತೆ ಮಾಡುತ್ತೆ. ಹಾಗಾಗಿ ನೀವು ಯಾರಿಗಾದರೂ ಒಂದು ಮಾತನ್ನು ಕೊಡ್ತಾ ಇದ್ದೀರಾ ಅಂದರೆ ಅಂದರೆ ಸ್ವಲ್ಪ ಯೋಚನೆ ಮಾಡಿ ಮಾತನ್ನು ಕೊಡಿ. ಕೆಲವೊಂದು ಸರಿ ಆ ಮಾತನ್ನು ನೆರವೇರಿಸ್ಕೊಡೋಕ್ಕೆ ಆಗಲಿಲ್ಲ ಅಂದರೆ ನೀವು ಖಿನ್ನತೆಗೆ ಜಾರ್ಬಿಡ್ತೀರಾ ಖಿನ್ನತೆಗೆ ಜಾರ್ಬಿಡ್ತೀರಾ ಇಲ್ಲಾಂದರೆ ಆ ಮಾತಿಗೆ ತಪ್ಪಿದವರು ಅನ್ನುವ ಅಪವಾದಕ್ಕೆ ಗುರಿ ಕೂಡ ಆಗ್ತೀರಾ. ಇಂಥ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಕುಗ್ಗುವ ಸಂಭವ ಜಾಸ್ತಿ ಇದೆ. ಹಾಗಾಗಿ ಇದರಿಂದ ನಿಮ್ಮ ಆತ್ಮವಿಶ್ವಾಸ ಕಳೆದುಕೊಳ್ತೀರಾ. ಹಾಗಾಗಿ ನೀವು ಯಾರಿಗಾದರೂ ಏನಾದರೂ ಭರವಸೆಯ ಮಾತುಗಳನ್ನು ಕೊಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಸ್ವಲ್ಪ ಯೋಚನೆ ಮಾಡಿ, ಸಮಯ ಸಂದರ್ಭ ಮುಂದೆ ಹೇಗೆ ಬರುತ್ತೋ ಏನೋ ಅದಕ್ಕೆ ತಕ್ಕ ಹಾಗೆ ಯೋಚನೆ ಮಾಡಿ ಕೊಡಿ. ಇಲ್ಲಾಂದರೆ ಕೊಟ್ಟಿದ್ದೀರಾ ಅಂದರೆ ಅದರಲ್ಲಿ ಆದಷ್ಟು ಆ ಮಾತನ್ನು ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ಅವರು ಏನಾದರೂ ನಿಮ್ಮ ಮಾತಿನ ಮೇಲೆ ಭರವಸೆ ಇಟ್ಕೊಂಡಿದ್ರು ಅಂದರೆ ಆ ಭರವಸೆ ಸೋತಾಗ ಅವರು ಕೂಡ ಕೆಲವೊಂದು ಸರಿ ಬೇಜಾರಿಗೆ ಒಳಗಾಗ್ತಾರೆ. ಆ ಸಮಯದಲ್ಲಿ ಆ ಬೇಜಾರಿಗೆ ಕಾರಣ ನೀವಾಗ್ಬಿಡ್ತೀರಾ. ಹಾಗಾಗಿ ನೀವು ಸ್ವಲ್ಪ ಯೋಚನೆ ಮಾಡಿ ಮಾತನ್ನು ಕೊಡಬೇಕು ಅನ್ನುವ ಮೆಸೇಜ್ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ ಈ ಸಮಯದಲ್ಲಿ. ಇಲ್ಲಿ ನಿಮಗಾಗಿ ಇನ್ನೊಂದು ಮೆಸೇಜ್ ಇದೆ. ಸುಂದರ ಮನೆ ಸುಂದರ ಬದುಕಿನ ಒಂದು ಭಾಗವಾಗಿರುತ್ತೆ. ಹಾಗಾಗಿ ನಿಮ್ಮ ಕುಟುಂಬದ ಜವಾಬ್ದಾರಿ ನಿಮ್ಮ ಮೇಲೂ ಇರುತ್ತೆ. ಪ್ರತಿಯೊಬ್ಬರ ಮೇಲೂ ಆ ಕುಟುಂಬವನ್ನು ಸುಂದರವಾಗಿಸುವ ಜವಾಬ್ದಾರಿ ಖಂಡಿತವಾಗಿಯೂ ಇರುತ್ತೆ. ಮಕ್ಕಳಾಗಿರ್ಬೋದು, ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಎಲ್ಲರ ಒಂದು ಅನುಬಂಧದಿಂದಲೇ ಆ ಕುಟುಂಬ, ಆ ಮನೆ ಸುಂದರವಾಗಿ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಅದನ್ನು ಆದಷ್ಟು ಆ ಬಾಂಧವ್ಯದ ಬದುಕಿನ ಸೌಂದರ್ಯಕ್ಕೆ ಅಷ್ಟೇ ಅಲ್ಲ, ಅಚ್ಚುಕಟ್ಟಾದ ಮೌನವೂ ಮುಖ್ಯ, ಧ್ಯಾನವೂ ಮುಖ್ಯ.
ಮನೆ ಮತ್ತು ಮನಗಳೆರಡು ಸುಂದರವಾಗಿರಲು ಸಾಧ್ಯವಾಗುತ್ತೆ ಅನ್ನುವ ಮೆಸೇಜನ್ನು ಬಾಬಾ ಇಲ್ಲಿ ನಿಮಗೆ ಇವತ್ತು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಇಲ್ಲಿ ಒಂದು ವಿಶೇಷವಾದ ಸಂದೇಶ ಸಿಗ್ತಾ ಇದೆ. ನಿಮ್ಮ ಗೆಲುವು ಅಂತ ಕಠಿಣವಾದ ಗುಟ್ಟೇನಲ್ಲ, ಯೋಗ್ಯ ತಯಾರಿ ಮಾಡಿಕೊಂಡು ಕಠಿಣ ಪರಿಶ್ರಮ ಪಟ್ಟು ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ, ಅದರ ಉದ್ದೇಶಗಳು ಸರಿಯಾಗಿದ್ದಾಗ ಮತ್ತು ಕೆಲವು ಸೋಲುಗಳಿಂದ ಕೆಲವು ಜನರಿಂದ ಕಲಿತ ಪಾಠಗಳ ಮಿಶ್ರಣವೇ ಜೀವನದ ಒಂದು ಗೆಲುವಾಗಿರುತ್ತೆ ಎನ್ನುವುದನ್ನು ಯಾವುದೇ ಕಾರಣಕ್ಕೂ ಮರಿಬಾರದು ಅನ್ನುವ ಸಂದೇಶ ಬಾಬಾರವರಿಂದ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ, ಒಂದು ಮಾರ್ಗದರ್ಶನದ ಮೂಲಕ. ಹೇಗೆ ಅವಶ್ಯಕತೆಗಿಂತ ಹೆಚ್ಚು ತಿಂತ ಹೋದರೆ ರೋಗಕ್ಕೆ ತುತ್ತಾಗ್ತೀವೋ, ಯಾವುದೇ ಆಗಿರ್ಬೋದು, ಹಣ ಆಗಿರ್ಬೋದು, ಇನ್ನೊಂದು ಯಾವುದೇ ವಸ್ತು ವಿಚಾರ ಆಗಿರ್ಬೋದು, ಅತಿ ಹೆಚ್ಚಾದರೆ ಅದು ಸಮಸ್ಯೆಗಳನ್ನು ಚಿಂತೆಗಳನ್ನು ಉಂಟು ಮಾಡುತ್ತೆ, ನಮ್ಮನ್ನು ದಾರಿ ತಪ್ಪಿಸುತ್ತೆ ಅನ್ನುವ ಸಂದೇಶ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಇರುವ ಜೀವನದ ಬಗ್ಗೆ ತೃಪ್ತಿ ಪಡಬೇಕು, ಹಾಗೆ ಅದನ್ನು ಒಪ್ಪಿಕೊಂಡು ಮುಂದಿನ ಜೀವನದ ಬಗ್ಗೆ ಒಂದು ಸಕಾರಾತ್ಮಕವಾಗಿ ಹೋರಾಟ ಮಾಡಿದರೆ, ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟರೆ ಖಂಡಿತವಾಗಿ ಆ ಮುಂದಿನ ಜೀವನದಲ್ಲಿ ನೀವು ಅಂದುಕೊಂಡಿರುವ ಒಂದು ಒಳ್ಳೆಯ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಸಾಧ್ಯವಾಗುತ್ತೆ. ನಿಮ್ಮ ಆತ್ಮಬಲ ಬಹಳ ಮುಖ್ಯ. ಅಂದರೆ ಆತ್ಮವಿಶ್ವಾಸದಿಂದ ನೀವು ಇಡುವ ಒಂದೊಂದು ಹೆಜ್ಜೆಯು ನಿಮಗೆ ಒಂದೊಂದು ಒಂದೊಂದು ಪಾಠವನ್ನು ಕಲಿಸ್ತಾ ಒಂದೊಂದು ಗೆಲುವನ್ನು ಹತ್ತಿರಕ್ಕೆ ತರುತ್ತೆ ಅನ್ನುವ ಸಂದೇಶ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮ ವೈಯಕ್ತಿಕ ಸಮಸ್ಯೆ ಅಂದರೆ ಗಂಡ ಹೆಂಡತಿಯ ಜೀವನದಲ್ಲಿ ಬಿರುಗಾಳಿ ಬೀಸ್ತಾ ಇದೆ, ಕೆಲವು ದಿನಗಳಿಂದ ಜಗಳ ಆಗ್ತಾ ಇದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ತುಂಬ ಆಗ್ತಾ ಇದೆ, ಒಬ್ಬರ ಮೇಲೆ ಒಬ್ಬರಿಗೆ ನಂಬಿಕೆ ಇಲ್ಲ, ಸುಮ್ಮನೆ ನಾವಿಬ್ಬರು ಒಟ್ಟಿಗೆ ಜೀವನ ಮಾಡೋದಕ್ಕಿಂತ ಡೈವರ್ಸ್ ತಗೊಳ್ಳೋದು ತುಂಬ ಒಳ್ಳೆಯದು ಅನ್ನುವ ಮನಸ್ಥಿತಿಯನ್ನು ನೀವೀಗ ಹೊಂದಿದ್ದೀರಾ. ಆದರೆ ಈ ಸಮಯದಲ್ಲಿ ಈ ಎನರ್ಜಿಯ ಪ್ರಕಾರ ಗುರುಬಲ ನಿಮಗಿದೆ. ಹಾಗಾಗಿ ಎಲ್ಲವೂ ಬದಲಾವಣೆ ಆಗುತ್ತದೆ, ಮೊದಲಿಗಿಂತ ಚೆನ್ನಾಗೇ ಸುಂದರವಾಗಿ ಎಲ್ಲ ರೀತಿಯಲ್ಲೂ ಒಂದು ಬದಲಾವಣೆ ಆಗುತ್ತದೆ ನಿಮ್ಮ ಜೀವನ. ನೀವು ಪ್ರೀತಿಸುವಷ್ಟು ಅವರೂ ಕೂಡ ನಿಮ್ಮನ್ನು ಪ್ರೀತಿಸ್ತಾರೆ, ಆದರೆ ಅವರ ಹಿಂದೆ ಕೆಲವರು ಅವರನ್ನು ದಾರಿ ತಪ್ಪಿಸುತ್ತಿದ್ದಾರೆ. ಈ ರೀತಿ ಸ್ವಭಾವ ಕೆಲವು ದಿನಗಳಷ್ಟೇ ಅವರಿಗೆ ಇರುತ್ತೆ. ನಂತರ ಅವರ ತಪ್ಪಿನ ಅರಿವಾಗಿ ಅವರು ಹಿಂದೆ ಸರಿತಾರೆ. ನಾನು ಎಂಥ ಜೀವನವನ್ನು ಹಾಳು ಮಾಡ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೆ ಅನ್ನುವ ಅರಿವು ಅವರಿಗೆ ಉಂಟಾಗುತ್ತೆ. ಹಾಗಾಗಿ ಅದು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು ಸ್ನೇಹಿತರೆ, ಯಾರು ಈ ಸಮಯದಲ್ಲಿ ಈ ವಿಡಿಯೋನ ನೋಡ್ತಾ ಇದ್ರೆ ಅವರಿಗೆ ಈ ವಿಚಾರ ರೆಸಿನೇಟ್ ಆಗ್ತಾ ಇದೆಯೋ ಅಂದರೆ ಖಂಡಿತವಾಗಿ ಸ್ವಲ್ಪ ಸಮಯ ಕೊಡಬೇಕು. ಖಂಡಿತವಾಗಿ ಅವರು ನಿಮ್ಮನ್ನು ಬಹಳವಾಗಿ ಪ್ರೀತಿಸ್ತಾರೆ. ನೀವು ಪ್ರೀತಿಸುವಷ್ಟೇ ಅವರು ಕೂಡ ಪ್ರೀತಿಸ್ತಾರೆ. ನಿಮ್ಮಲ್ಲಿ ಯಾವುದೇ ರೀತಿ ಭಿನ್ನಾಭಿಪ್ರಾಯಗಳಾಗಿರ್ಬೋದು, ಏನೇ ಒಂದು ತೊಂದರೆ ಬಂದಿದೆ ನಿಮ್ಮ ಮಧ್ಯೆ ಅಂದರೆ ಅದು ಇನ್ನೊಬ್ಬರಿಂದ ಬಂದಿದೆ, ಮಧ್ಯೆ ಮೂರನೇ ವ್ಯಕ್ತಿಯ ಪ್ರವೇಶದಿಂದ ಬಂದಿದೆ. ಹಾಗಾಗಿ ಅದು ಯಾರೇ ಆಗಿರ್ಬೋದು. ಹಾಗಾಗಿ ಸ್ವಲ್ಪ ದಿನಗಳ ಸಮಯ ಕೊಟ್ಟರೆ ಈಗ ಅವರ ಜೊತೆ ಗುರುವಿನ ಬಲ ಇರೋದ್ರಿಂದ ಅವರು ತಮ್ಮ ತಪ್ಪಿನ ಅರಿವನ್ನು ಮಾಡ್ಕೊಳ್ತಾರೆ, ಎಲ್ಲ ರೀತಿಯಲ್ಲೂ ಸುಧಾರಣೆಯನ್ನು ಮಾಡ್ಕೊಳ್ತಾರೆ. ಮೊದಲಿಗಿಂತ ನಿಮ್ಮ ಜೀವನ ಸುಂದರವಾಗುತ್ತೆ, ಹಾಗೆ ಅರ್ಥಪೂರ್ಣವಾಗಿರುತ್ತೆ ಅನ್ನುವ ಮೆಸೇಜ್ ಇಲ್ಲಿ ಈ ಸಮಯದಲ್ಲಿ ಯಾರೆಲ್ಲ ಈ ವಿಚಾರದ ಚಿಂತೆಯಲ್ಲಿದ್ದೀರೋ ಚಿಂತನೆಯಲ್ಲಿದ್ದೀರೋ ಅವರಿಗೆ ಈ ವಿಚಾರ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ಕ್ಷಮೆ, ತಮ್ಮ ತಪ್ಪುಗಳಿಗಾಗಿ ಕೂಡ ಪಶ್ಚಾತ್ತಾಪವನ್ನು ಪಡ್ತಾರೆ. ಯಾಕಂದರೆ ಜೀವನ ಅನ್ನೋದು ಒಂದು ಸಲ, ಯಾಕಂದರೆ ಕೆಲವೊಂದು ಸಾರಿ ಕೆಲವು ಸಂದರ್ಭಗಳಾಗಿರ್ಬೋದು, ಪರಿಸ್ಥಿತಿಗಳಾಗಿರ್ಬೋದು, ಜನರಾಗಿರ್ಬೋದು, ಅವರ ಜೀವನದಲ್ಲಿ ಒಂದು ಪ್ರೇರಣೆಯನ್ನು ಕೊಡ್ತಾರೆ. ಜೀವನವನ್ನು ಹಾಳು ಮಾಡ್ಕೊಳ್ಳೋದಕ್ಕಿಂತ ಜೀವನವನ್ನು, ಇರೋ ಜೀವನವನ್ನೇ ಸರಿಪಡಿಸ್ಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಅದರಲ್ಲೇ ಉತ್ತಮವಾದ ಬಾಂಧವ್ಯದ ಜೊತೆ ಮುಂದೆ ಸಾಗೋದೇ ಒಳ್ಳೆಯದು ಅನ್ನುವ ಎನರ್ಜಿಯ ಜೊತೆ ಅವರು ಬದಲಾಗ್ತಾ ಇದ್ದಾರೆ ಅನ್ನುವ ಸಂದೇಶ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಅಷ್ಟೇ ತಾಳ್ಮೆಯಿಂದ ನೀವು ಕೂಡ ಕಾದಿದ್ದೀರಾ, ಅದು ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು, ನೀವು ಕೂಡ ಕಾದಿದ್ದೀರಾ ಕಾದಿದ್ದೀರಾ ಅವರೇ ನನಗೆ ಬೇಕು, ಬದಲಾಗಬೇಕು, ಅವ್ರ ಜೊತೆ ನಾನು ಒಂದು ಸುಂದರವಾದ ಜೀವನವನ್ನು ಮಾಡಬೇಕು ಅಂತೇಳಿ ಕಾದಿದ್ದೀರಲ್ಲ, ಖಂಡಿತವಾಗಿಯೂ ಆ ದಿನಗಳು ಹತ್ತಿರವಿದ್ದಾವೆ. ಗುರುವಿನ ಬಲ ನಿಮ್ಮ ಜೊತೆಗಿದೆ, ಹಾಗಾಗಿ ಎಲ್ಲವೂ ಮೊದಲಿಗಿಂತಲೂ ಸುಂದರವಾಗುತ್ತದೆ ಎನ್ನುವ ಎನರ್ಜಿ ಈ ಸಮಯದಲ್ಲಿ ನಿಮಗೆ ಈ ಸಂದೇಶದ ಮೂಲಕ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಪ್ರತಿ ಸೇವೆಗೂ ಫಲ ನೀಡುವ ಸಮಯ ಬಂದಿದೆ ಅನ್ನುವ ಎನರ್ಜಿ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಅಂದರೆ ನೀವು ಈ ಸಂಬಂಧ ಸರಿಯಾಗಬೇಕು, ನಾವಿಬ್ಬರು ಒಳ್ಳೆ ರೀತಿಯಲ್ಲಿ ಬಾಳಬೇಕು ಅಂತೇಳಿ ಯಾವೆಲ್ಲ ರೀತಿಯಲ್ಲಿ ಒಂದು ಸೇವೆಯನ್ನು ಮಾಡಿದಿರೋ, ಒಂದು ಪ್ರಾರ್ಥನೆಯನ್ನು ಮಾಡಿದಿರೋ, ಹಾಗೆ ಯಾವೆಲ್ಲ ರೀತಿಯಲ್ಲಿ ಒಂದು ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಯಾವೆಲ್ಲ ರೀತಿಯಲ್ಲಿ ನೀವು ಸಹಕರಿಸಿದಿರೋ, ಈ ಪ್ರಕೃತಿಯ ಜೊತೆಗಾಗಿರ್ಬೋದು, ಈ ಬ್ರಹ್ಮಾಂಡದ ಜೊತೆಗಾಗಿರ್ಬೋದು, ನಿಮ್ಮ ಮನಸ್ಥಿತಿಯ ಜೊತೆಗಾಗಿರ್ಬೋದು, ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಹೋರಾಟವನ್ನು ಮಾಡಿದಿರೋ, ನಿಮ್ಮ ಸುತ್ತ ಮುತ್ತ ಪರಿಸರ ವಾತಾವರಣದ ಜೊತೆ ಕೂಡ, ಸಮಾಜದ ಎದುರಿಗೂ ಕೂಡ ನೀವು ಯಾವೆಲ್ಲ ಒಂದು ಹೋರಾಟವನ್ನು ಮಾಡಿದಿರೋ ಅದಕ್ಕೆ ಒಂದು ಪ್ರತಿಫಲ ಸಿಗುವ ಸಮಯ ಬಂದಿದೆ. ಖಂಡಿತವಾಗಿಯೂ ನಿಮ್ಮ ನಂಬಿಕೆ ವಿಶ್ವಾಸ ಗೆಲ್ಲುತ್ತದೆ, ನಿಮ್ಮ ಜೀವನ ಒಂದು ಸುಂದರವಾದ ಬದಲಾವಣೆಯೊಂದಿಗೆ ಬದಲಾಗುತ್ತದೆ ಅನ್ನುವ ಎನ್ನುವ ಎನರ್ಜಿ ಈ ಸಮಯದಲ್ಲಿ ಯಾರೆಲ್ಲ ಈ ಯೋಚನೆಯಲ್ಲಿದ್ದರೋ ಅವರಿಗೆ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಇದು ಸಾಧ್ಯವಾಗಿದೆ. ನೀವು ನಂಬಿರುವ ಗುರುವಾಗಿರ್ಬೋದು, ದೇವರಾಗಿರ್ಬೋದು, ಪೂರ್ವಜರಾಗಿರ್ಬೋದು, ಅವರ ಆಶೀರ್ವಾದ ನಿಮ್ಮ ಜೊತೆ ಈ ಸಮಯದಲ್ಲಿ ಇದೆ. ನಿಮಗೆ ಸಿಕ್ಕ ಯಾವುದನ್ನೂ ಕೂಡ ಕನಿಷ್ಠವೆಂದು ಭಾವಿಸಬೇಡಿ. ಒಂದು ಸಣ್ಣ ಬೀಜವೂ ಕೂಡ ದೊಡ್ಡದಾಗಿ ಮರ ಆಗತ್ತೆ ಅಲ್ವಾ ಎಂಬುದನ್ನು ಎಂದಿಗೂ ಮರೆಯಬೇಡಿ. ನಿಮ್ಮ ಪ್ರತಿ ಶ್ರಮಕ್ಕೂ ಅದೃಷ್ಟವನ್ನು ಆಕರ್ಷಣೆ ಮಾಡುವ ಶಕ್ತಿ ಇದೆ. ಆ ಶ್ರಮದೊಂದಿಗೆ ಶ್ರದ್ಧೆಯೂ ಇದ್ದಾಗ ಅದೃಷ್ಟ ತಾನಾಗಿಯೇ ಫಲದ ರೂಪದಲ್ಲಿ ನಿಮ್ಮನ್ನು ಬಂದು ಸೇರುತ್ತದೆ. ಅದೇ ರೀತಿಯ ಮಾರ್ಗದರ್ಶನವನ್ನು, ಅದೇ ರೀತಿಯ ಜೀವನವನ್ನು ಪಡ್ಕೊಳ್ಳಿಕ್ಕೋಸ್ಕರನೇ ನಾನು ಒಳ್ಳೆಯ ಉದ್ದೇಶಗಳನ್ನು ಹೊಂದಿರುವ ಕರ್ಮಗಳನ್ನು ನಿಮ್ಮಿಂದ ಮಾಡಿಸ್ತಾ ಇದ್ದೀನಿ. ನೀವು ನನ್ನ ಪಾದಗಳಲ್ಲಿ ಶರಣಾಗಿದ್ದೀರಾ ಅಂದರೆ ಖಂಡಿತವಾಗಿಯೂ ಮೊದಲು ಕೆಲವು ಪರೀಕ್ಷೆಗಳು ನಡೀತವೆ, ಕೆಲವೊಂದು ಸಾರಿ ಶಿಕ್ಷಣ ಸಿಗುತ್ತೆ, ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳು ಸಿಗ್ತವೆ, ಅದಕ್ಕೆ ತಕ್ಕ ಹಾಗೆ ನೀವು ಕೂಡ ಕೆಲವು ಜನರನ್ನು ಅರ್ಥ ಮಾಡ್ಕೊಳ್ತೀರಾ, ಕೆಲವು ಜನರಿಂದ ಕೆಲವು ಜನರನ್ನು ನಿಮ್ಮಿಂದ ದೂರ ಮಾಡ್ತೀರಾ, ಕೆಲವು ಪರಿಸ್ಥಿತಿಗಳನ್ನು ಸಂದರ್ಭಗಳನ್ನು ಅರ್ಥ ಮಾಡಿಕೊಂಡು ನೀವು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ತೀರ್ಮಾನವನ್ನು ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ವಿಚಾರ ಈ ಸಮಯದಲ್ಲಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರೆ ಅವರಿಗೆ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ, ಈ ಸಮಸ್ಯೆಯಲ್ಲಿದ್ದವರಿಗೆ. ಹಾಗಾಗಿ ನೀವು ಜೀವನದಲ್ಲಿ ಯಾವುದಕ್ಕೂ ಕೂಡ ಭರವಸೆ ಕಳ್ಕೊಳ್ಳದೆ, ಕೆಲಸ ಇಲ್ಲ ಅಂದರೆ ಒಂದು ಸಣ್ಣ ಸಿಕ್ಕ ಅವಕಾಶವನ್ನೇ ಉಪಯೋಗಿಸ್ಕೊಳ್ಳಿ. ಸಿಕ್ಕ ಸಣ್ಣ ಸಣ್ಣ ಅವಕಾಶಗಳಾಗಿರ್ಬೋದು, ಸಣ್ಣ ಸಣ್ಣ ವಿಚಾರಗಳಲ್ಲಾಗಿರ್ಬೋದು, ಒಂದು ಬದಲಾವಣೆಯನ್ನು ಪಡ್ಕೊಳ್ಳುವ ಪ್ರಯತ್ನ ಮಾಡಿ. ಖಂಡಿತವಾಗಿಯೂ ಅದೇ ಒಂದು ಮಹತ್ತರವಾದ ಬೆಳವಣಿಗೆಯನ್ನು ನಿಮ್ಮ ಜೀವನಕ್ಕೆ ತಂದುಕೊಡುತ್ತೆ ಅನ್ನುವ ಮೆಸೇಜ್ ಕೂಡ ಬಾಬಾರವರಿಂದ ಈ ಸಮಯದಲ್ಲಿ ನಿಮಗೆ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ನಿಮಗೆ ಆಗಾಗ ಕನಸಿನಲ್ಲಿ ಗುರುವಿನ ದರ್ಶನ ಆಗ್ತಾ ಇದೆ, ನಿಮ್ಮ ಮನೆ ದೇವರ ದರ್ಶನ ಆಗ್ತಾ ಇದೆ, ಇಲ್ಲ ಅಂದರೆ ಯಾವುದಾದ್ರೂ ನಿಮ್ಮ ಹಿರಿಯರ ಪೂರ್ವಜರ ದರ್ಶನ ಆಗ್ತಾ ಇದೆ ಅಂದರೆ ಮುಂಬರುವ ದಿನಗಳಲ್ಲಿ ನೀವು ಒಂದು ಒಳಿತಿನ ದಿನಗಳನ್ನು ಕಾಣ್ತೀರಾ. ನಿಮ್ಮ ಜೀವನದಲ್ಲಿರುವ ಕಷ್ಟಗಳು ದೂರವಾಗ್ತವೆ. ಹಾಗಾಗಿ ಗುರುವಿನ ಆಶೀರ್ವಾದದ ದರ್ಶನ ಆಗಿರ್ಬೋದು, ನಿಮ್ಮ ಪೂರ್ವಜರ ದರ್ಶನ ಆಗಿರ್ಬೋದು, ನಿಮಗೆ ಕನಸಲ್ಲಿ ಈ ರೀತಿಯಾಗಿ ಆಗ್ತಾ ಇದೆ ಸ್ನೇಹಿತರೆ. ಹಾಗೆ ಕುಲದೇವರ ದರ್ಶನ ಯಾರಿಗೆಲ್ಲ ಆಗ್ತಿದೆಯೋ ಅವರು ಆದಷ್ಟು ಬೇಗನೆ ಕುಲದೇವರ ದರ್ಶನಕ್ಕೆ ಹೋಗಬೇಕು ಅನ್ನುವ ಸೂಚನೆ ಇಲ್ಲಿ ಈ ಸಮಯದಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗೆ ಆದಷ್ಟು ಈ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರೋ ಅವರು ಆದಷ್ಟು ಬೇಗನೆ ಕೆಲವರು ಶಿರಡಿಗೆ ಹೋಗುವ ತಯಾರಿಯಲ್ಲಿದ್ದೀರಾ. ಖಂಡಿತವಾಗಿಯೂ ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ನೀವು ಅಂದ್ಕೊಂಡಿರುವ ಎಲ್ಲ ಇಚ್ಛೆಗಳು ಪೂರ್ಣವಾಗುವ ಸಮಯ ಬಂದಿದೆ ಅಂತಲೇ ಅರ್ಥ. ಯಾಕಂದರೆ ಗುರುವಿನ ದರ್ಶನಕ್ಕೆ ನಾವು ಹೋಗೋದು ಅಂದರೆ ಅಷ್ಟು ಸುಲಭದ ಮಾತಲ್ಲ. ಆ ಗುರುವಿನ ಇಚ್ಛೆ ಇರಬೇಕು, ಆಗಲೇ ಮಾತ್ರ ನಾವು ಅವರ ಹತ್ರ ಹೋಗಲಿಕ್ಕೆ ಸಾಧ್ಯ. ಆ ಸಮಯ ಈಗ ಬಂದಾಗಿದೆ. ಬಾಬಾರವರೇ ಸ್ವಯಂ ನಿಮ್ಮನ್ನು ಕರೆಸ್ಕೊಳ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿರುವ ಎಲ್ಲ ಅಂಧಕಾರವು ದೂರವಾಗುತ್ತೆ. ಯಾಕಂದ್ರೆ ಬಳಿ ನಾವು ಹೋಗ್ತಾ ಇದ್ದೀವಿ ಅಂದರೆ ಅದು ಬೆಳಕಿನ ಕಡೆಗೆ ನಾವು ಹೋಗ್ತಾ ಇದ್ದೀವಿ ಅನ್ನೋ ಅರ್ಥದ ಸೂಚನೆಯಾಗಿರುತ್ತೆ. ಹಾಗಾಗಿ ಈ ವಿಚಾರ ಯಾರಿಗೆ ರೆಸನೇಟ್ ಆಗ್ತಾ ಇದೆಯೋ ಖಂಡಿತವಾಗಿಯೂ ಗುರುಬಲ ನಿಮ್ಮ ಜೊತೆ ಇದೆ ಅನ್ನುವ ಎನರ್ಜಿ ಈ ಸಮಯದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಕೆಲವರ ವಿಚಾರದಲ್ಲಿ ಅದರಲ್ಲಿ ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಮಕ್ಕಳು ತುಂಬ ಹಠ ಮಾಡ್ತಾರೆ, ಇಲ್ಲ ಅಂದರೆ ಯಾವುದಕ್ಕೂ ನಮಗೆ ಕ ಸರಿಯಾದ ರೀತಿಯಲ್ಲಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ಹೇಳಿ ಈ ರೀತಿಯ ಸಮಸ್ಯೆ ಇದೆಯಲ್ಲ, ಅವರು ಏನು ಮಾಡಬೇಕು ಅಂದರೆ ಇಲ್ಲಿ ಒಂದು ಪರಿಹಾರ ಸಿಗತ್ತೆ ಸ್ನೇಹಿತರೆ. ನಿಮಗೆ ಯಾವ ರೀತಿ ಪರಿಹಾರ ಅಂದರೆ, ನೀವು ಯಾವುದಾದ್ರೂ ಮಂದಿರ ಆಗಿರ್ಬೋದು, ಈಶ್ವರನ ಮಂದಿರ ಆಗಿರ್ಬೋದು, ಗುರುವಿನ ಮಂದಿರ ಆಗಿರ್ಬೋದು, ದೇವಿ ಮಂದಿರ ಆಗಿರ್ಬೋದು, ನಿಮ್ಮೂರಲ್ಲಿ ನಿಮಗೆ ಯಾವೆಲ್ಲ ಮಂದಿರ ಒಂದು ಒಳ್ಳೆಯ ರೀತಿಯಲ್ಲಿ ಶಾಂತವಾದ ಪರಿಸರದಲ್ಲಿದೆ ಅಂದರೆ ಆ ಮಂದಿರದ ಹತ್ತಿರ ಹೋಗಿ ನೀವು ಒಂದು ಎಕ್ಕೆ ಗಿಡವನ್ನು ಅಲ್ಲಿ ಹಚ್ಚಿ ಬರಬೇಕು. ಹಾಗೆ ಅದಕ್ಕೆ ಆಗಾಗ ನೀರನ್ನು ಹಾಕಿ ಕೂಡ ಅದನ್ನು ಬೆಳೆಸುವ ಪ್ರಯತ್ನವನ್ನು ಮಾಡಬೇಕು ಮಳೆಗಾಲ ಬರೋವರೆಗೂ. ಆ ಸಮಯದಲ್ಲಿ ಅದು ಏನಾದರೂ ಚಿಗುರಿ ಅವು ಅದರಲ್ಲಿ ಹೂಗಳು ಬಿಡಲಿಕ್ಕೆ ಶುರುವಾಯಿತು ಅಂದರೆ ಆ ಹೂಗಳನ್ನು ದಿನನಿತ್ಯ ಕೊಯ್ದು ಅದೇ ದೇವರಿಗೆ ಅರ್ಪಣೆ ಮಾಡುವ ರೀತಿಯಲ್ಲಿ ನೀವು ಆ ದೇವಸ್ಥಾನಕ್ಕೆ ಸಮೀಪವಾಗಿ ಆ ಗಿಡವನ್ನು ಬೆಳೆಸಬೇಕು. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ವಂಶ ಉದ್ಧಾರವಾಗುತ್ತೆ, ನಿಮ್ಮ ಮಕ್ಕಳಲ್ಲಿರುವ ಕೆಲವು ಮನಸ್ಥಿತಿಗಳು ದೂರವಾಗ್ತವೆ. ಹಾಗೆ ಅವರು ಒಂದು ಒಳ್ಳೆಯ ಜೀವನವನ್ನು ಪಡ್ಕೊಳ್ಳಿಕ್ಕೂ ಕೂಡ ಸಾಧ್ಯವಾಗುತ್ತೆ. ಹಾಗೆ ಅವರು ಏನಾದರೂ ಅಡ್ಡದಾರಿ ತುಳಿತಾ ಇದ್ದಾರೆ, ಇಲ್ಲ ಅಂದರೆ ಅವರ ಕರ್ಮಕ್ಕನುಸಾರವಾಗಿ ಯಾರಾದರೂ ಅವರನ್ನು ಅಡ್ಡ ದಾರಿಗೆ ಎಳೆಯಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಅವರ ಮನಸ್ಸು ತುಂಬ ಚಂಚಲ ಇದೆ, ಹಾಗಾಗಿ ಅವರು ಈ ರೀತಿಯಾಗಿ ಯಾವುದಾದ್ರೂ ಕಡೆ ವಾಲ್ ಬಿಡ್ತಾರೆ ಅನ್ನುವ ಭಯ ನಿಮ್ಮಲ್ಲಿದ್ದರೆ ಅಂಥ ಭಯ ಆತಂಕ ನಿವಾರಣೆ ಆಗುತ್ತೆ. ಹಾಗೆ ನಿಮ್ಮ ಕುಲದ ರಕ್ಷಣೆ ಕೂಡ ಆ ಭಗವಂತ ಮಾಡ್ತಾನೆ ಸ್ನೇಹಿತರೆ. ಯಾಕಂದರೆ ನೀವು ಅವರಿಗೋಸ್ಕರ ಎಕ್ಕೆ ಗಿಡ ಆಗಿರ್ಬೋದು, ಬೇವಿನ ಮರ ಆಗಿರ್ಬೋದು, ಅರಳಿ ವೃಕ್ಷ ಆಗಿರ್ಬೋದು, ಇಲ್ಲ ಆಲದ ಮರ ಆಗಿರ್ಬೋದು, ಇಲ್ಲ ಅಂದರೆ ನೆಲ್ಲಿಕಾಯಿ ಗಿಡ ಆಗಿರ್ಬೋದು, ಇದನ್ನು ನೀವು ಕಾಡಲ್ಲೂ ಕೂಡ ಎಲ್ಲಾದರೂ ನೀವು ಸ್ವಲ್ಪ ಸಮಯ ಬಿಡುವು ಮಾಡಿಕೊಂಡು ಒಂದು ಕಾಡಿನ ಕಡೆ ಹೋದಾಗ ನೀವು ನಿಮ್ಮ ಕೈಯಲ್ಲಿ ಒಂದು ಗಿಡವನ್ನು ತಗೊಂಡೋಗಿ ಮಳೆಗಾಲ ಶುರುವಾಗೋದಕ್ಕಿಂತ ಮೊದಲು ಅದನ್ನು ನೆಟ್ಟು ಬಂದರೆ ಅದು ಬೆಳೀತಾ ಬೆಳೀತಾ ನಿಮ್ಮ ಜೀವನದಲ್ಲಿ ಅದು ಬೆಳೀತಾ ಬೆಳೀತಾ ಅದು ಚಿಗುರ್ತಾ ಚಿಗುರ್ತಾ ಅದು ಹೂವು ಹಣ್ಣು ಹೇಗೆ ಬಿಡುತ್ತೋ, ಈ ಪ್ರಕೃತಿಗೆ ಅದರಿಂದ ಎಷ್ಟೆಲ್ಲ ಸಹಾಯ ಆಗುತ್ತೋ, ಆ ಮರದಲ್ಲಿ ಹೇಗೆ ಒಂದು ಗುಬ್ಬಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು ಹೇಗೆ ವಾಸ ಮಾಡಲಿಕ್ಕೆ ಶುರುವಾಗ್ತವೋ ಅದೇ ರೀತಿ ನಿಮ್ಮ ಕುಟುಂಬ ಒಂದು ಅಭಿವೃದ್ಧಿಯನ್ನು ಪಡೆಯುತ್ತೆ. ಹಾಗಾಗಿ ಯಾರೆಲ್ಲ ಕೆಲವು ಸಮಸ್ಯೆಗಳಲ್ಲಿದ್ದೀರೋ ಖಂಡಿತವಾಗಿಯೂ ಆ ಸಮಸ್ಯೆಗೆ ಪರಿಹಾರ ಹಣ ಖರ್ಚು ಮಾಡೋದು ಅಷ್ಟೇ ಅಲ್ಲ, ಎಲ್ಲೋ ಹೋಗಿ ಜ್ಯೋತಿಷ್ಯಗಳ ಹತ್ರ ಹೋಗಿ ನಾವು ಹಣವನ್ನು ಖರ್ಚು ಮಾಡಿ ನಮ್ಮ ಭವಿಷ್ಯವನ್ನು ತಿಳ್ಕೊಳ್ಳೋದಕ್ಕಿಂತ ಮೊದಲು ನಾವು ನಮ್ಮಿಂದಾದ ನಾವು ನಮ್ಮಲ್ಲೇ ಒಂದು ಒಳ್ಳೆಯ ಉದ್ದೇಶದ ಕರ್ಮವನ್ನು ಹೊಂದಿ ಈ ರೀತಿಯಾದ ಸೇವೆಯನ್ನು ಪ್ರಕೃತಿಗಾಗಿರ್ಬೋದು, ಈ ರೀತಿಯಾದ ಸೇವೆಯನ್ನು ಪ್ರಕೃತಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ನಾವು ಬಯಸಿದಾಗ ಆ ಪ್ರಕೃತಿ ಕೂಡ ನಮಗೆ ಒಳ್ಳೆಯದಾಗಬೇಕು ಅಂತ ಅಂತೇಳಿ ಹರಸುತ್ತೆ ಸ್ನೇಹಿತರೆ.
ದುಡ್ಡು ಇಸ್ಕೊಂಡವರು ದುಡ್ಡಿಗೆ ತಕ್ಕ ಹಾಗೆ ನಮಗೆ ಕೆಲಸವನ್ನು ಮಾಡಿಕೊಡ್ತಾರೆ. ಅದೇ ನಾವು ಈ ರೀತಿಯಾಗಿ ನಿಸ್ವಾರ್ಥ ಸೇವೆ ಮಾಡಿದಾಗ ಆ ಸೇವೆಗೆ ನಿಸ್ವಾರ್ಥ ಫಲನೇ ನಮಗೆ ಸಿಗತ್ತೆ. ಹಾಗಾಗಿ ಕೆಲವೊಂದು ಸಾರಿ ಕೆಲವು ವಿಚಾರಗಳಲ್ಲಿ ತುಂಬ ಗೊಂದಲದಲ್ಲಿರ್ತೀರ, ಏನು ಮಾಡಬೇಕು, ಯಾರ ಹತ್ರ ಹೋಗಬೇಕು, ಎಲ್ಲಿ ಪರಿಹಾರವನ್ನು ಕಂಡುಕೊಳ್ಬೇಕು, ಹೀಗೆಲ್ಲ ಯೋಚನೆ ಮಾಡ್ತಾ ಇರ್ತೀರ. ಅದಕ್ಕೆ ತಕ್ಕ ಹಾಗೆ ಕೆಲವೊಂದು ಸಾರಿ ಕೆಲವು ಜನರು ತುಂಬ ದುಡ್ಡನ್ನು ಕೇಳ್ತಾರೆ ಇದಕ್ಕೆ. ಸೊ ಇದಕ್ಕೆಲ್ಲ ಪರಿಹಾರ ಕೊಡಲಿಕ್ಕೆ, ಪರಿಹಾರವನ್ನು ಕೊಡಲಿಕ್ಕೆ ದುಡ್ಡನ್ನು ಬಯಸ್ತಾ ಇದ್ದಾರೆ ಅಂದರೆ ಅವರು ನಮಗೆ ಒಳ್ಳೆಯ ಪರಿಹಾರವನ್ನು ಕೊಡಲಿಕ್ಕೆ ಸಾಧ್ಯನಾ? ಯೋಚನೆ ಮಾಡಿರಿ ಸ್ವಲ್ಪ. ಹಾಗಾಗಿ ಯಾರೇ ಆಗಲಿ ಯಾರೇ ಆಗಲಿ ಒಂದು ನಿಸ್ವಾರ್ಥ ಸೇವೆಯಿಂದ ಕಾಣಿಕೆ ರೂಪದಲ್ಲಿ ಏನೂ ಕೇಳ್ದೇನೆ ಅದನ್ನು ಇಟ್ಟು ಒಂದು ರೂಪಾಯಿ ಅವ್ರ ಎದುರಿಗಿಟ್ಟು ನಾವು ಏನಾದರೂ ನಮಗೆ ಕಷ್ಟ ಇದೆ, ನಮ್ಗೆ ಏನಾದರೂ ಕಷ್ಟ ಇದೆ ಪರಿಹಾರ ಹೇಳಿ ಅಂದಾಗ ಅವರು ಪರಿಹಾರ ಹೇಳಿ ನಾವು ಕೊಟ್ಟ ದಕ್ಷಿಣೆಯನ್ನು ಅವರು ಸ್ವೀಕರಿಸಿದಾಗ, ನಿಸ್ವಾರ್ಥ ಮನೋಭಾವದಿಂದ ಸ್ವೀಕರಿಸಿದಾಗ ಅವರು ಮಾಡಿರುವ ಅವರು ನಮಗೇನು ಪರಿಹಾರ ಹೇಳಿರ್ತಾರಲ್ಲ ಅದಕ್ಕೆ ಫಲ ಸಿಗುತ್ತೆ. ಅವರು ಹಣ ತೊಗೊಂಡು ನಮಗೆ ಇಷ್ಟೇ ಪರಿಹಾರ ಹೇಳಿದ್ರು ಪರಿಹಾರ ಹೇಳ್ತೀವಿ ಅಂದರೂ ಅದಕ್ಕೆ ಖಂಡಿತವಾಗಿ ನಮ್ಮ ಜೀವನದಲ್ಲಿ ಯಾವುದೇ ರೀತಿ ಪರಿಹಾರ ಕಂಡುಕೊಳ್ಳೋಕ್ಕೆ ಸಾಧ್ಯನೇ ಆಗೋದಿಲ್ಲ. ಅದು ಕ್ಷಣಕಾಲ ಸರಿ ಅನಿಸ್ಬೋದು, ಯಾಕಂದರೆ ಆ ಸಮಯದಲ್ಲಿ ನಮಗೆ ಆ ವಿಚಾರ ಮನಸ್ಸಲ್ಲಿರುತ್ತೆ. ಹಾಗಾಗಿ ಅದು ಸರಿ ಅನಿಸಿದ್ರು ಸ್ವಲ್ಪ ದಿನಗಳಲ್ಲೇ ಮತ್ತೆ ಅದು ಹದಗೆಡಲಿಕ್ಕೆ ಶುರುವಾಗುತ್ತೆ. ಅದೇ ನಾವು ಈ ರೀತಿಯಾಗಿ ನಮ್ಮ ಮನಸ್ಸಿನ ಉದ್ದೇಶವನ್ನೇ ಬದಲಾಯಿಸಿಕೊಂಡು ಅದಕ್ಕೆ ತಕ್ಕ ಹಾಗೆ ಒಂದು ಒಳ್ಳೆಯ ಸೇವೆಯನ್ನು ನಮ್ಮ ಕೈಲಾದಷ್ಟರ ಮಟ್ಟಿಗೆ ಒಂದು ದಾನ ಧರ್ಮದ ಸೇವೆ ಆಗಿರ್ಬೋದು, ಈ ಪ್ರಕೃತಿ ಸೇವೆ ಆಗಿರ್ಬೋದು, ಈ ರೀತಿ ಮಾಡಿದಾಗ ಏನಾಗುತ್ತೆ ಅಂದರೆ ಅದಕ್ಕೆ ಅದರದ್ದೇ ಆದ ಫಲ ಖಂಡಿತವಾಗಿಯೂ ಸಿಗುತ್ತೆ ಸ್ನೇಹಿತರೆ. ನೀವೇ ಯೋಚನೆ ಮಾಡಿ, ಹಣ ಖರ್ಚು ಮಾಡಿ ಎಲ್ಲವನ್ನ ಪಡ್ಕೊಳ್ಳೋದಾಗಿದ್ದರೆ ಹಣ ಇದ್ದವರು ಯಾವುದೇ ರೀತಿ ಸಮಸ್ಯೆಯಲ್ಲಿ ಇರ್ತಿರ್ಲಿಲ್ಲ ಅಲ್ವಾ? ಯೋಚನೆ ಮಾಡಿರಿ. ಹಾಗಾಗಿ ಹಣವೇ ಎಲ್ಲದಕ್ಕೂ ಪರಿಹಾರ ಅಲ್ಲ. ಹಾಗಂತ ಹಣ ಇಲ್ಲದೆ ಬದುಕೋಕ್ಕೂ ಆಗಲ್ಲ, ನಾನು ಎಷ್ಟೋ ಸರಿ ಹೇಳಿದ್ದೀನಿ. ಹಾಗಂತ ಹಣ ಅನಿವಾರ್ಯ ನಿಜ, ಹಾಗಂತ ಹಣವೇ ನಮಗೆ ಎಲ್ಲವನ್ನ ತಂದು ಕೊಡೋದಿಲ್ಲ ಸ್ನೇಹಿತರೆ. ನಮಗೆ ಮನಃಶಾಂತಿ ಬೇಕು ಅಂದರೆ ನಮ್ಮಿಂದ ಕೂಡ ಒಳ್ಳೆಯ ಉದ್ದೇಶದ ಕರ್ಮಗಳಾಗಬೇಕು. ಅದು ಕೊಡುವ ನೆಮ್ಮದಿನ ಯಾವ ಹಣವೂ ತಂದು ಕೊಡೋದಿಲ್ಲ ಸ್ನೇಹಿತರೆ, ಯಾರೂ ತಂದು ಕೊಡೋದಿಲ್ಲ. ಹಾಗಾಗಿ ನಮ್ಮ ಕೆಲವು ಅಭ್ಯಾಸಗಳನ್ನು, ರೀತಿ ನೀತಿಗಳನ್ನು ಬದಲಾಯಿಸ್ಕೊಂಡು ಈ ರೀತಿಯಾಗಿ ನಾವು ಆಧ್ಯಾತ್ಮಿಕ ಪಯಣದಲ್ಲಿ ಒಂದು ಆಧ್ಯಾತ್ಮಿಕವಾಗಿ ನಾವು ಒಂದು ಕನೆಕ್ಟ್ ಆಗ್ತಾ ಹೋದರೆ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನ ಪರಿಪೂರ್ಣವಾಗಿ ಬದಲಾಗುತ್ತೆ ಸ್ನೇಹಿತರೆ. ಈ ರೀತಿ ಕೂಡ ನನ್ನ ಜೀವನದಲ್ಲಿ ನಾನು ಅಳವಡಿಸ್ಕೊಂಡಿರೋದ್ರಿಂದ ಎಷ್ಟೋ ರೀತಿಲಿ ನನ್ನ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಂದ ಹೊರಗೆ ಬಂದಿದ್ದೀನಿ. ಅದಕ್ಕೆ ತಕ್ಕ ಹಾಗೆ ಪರಿಹಾರಗಳನ್ನು ಕಂಡುಕೊಂಡಿದ್ದೀನಿ, ಅದಕ್ಕೆ ತಕ್ಕ ಹಾಗೆ ಸಂತೋಷವಾಗಿಯೂ ಇದ್ದೀನಿ. ಅದಕ್ಕೋಸ್ಕರ ಇದು ನಿಮಗೂ ಉಪಯೋಗ ಆಗುತ್ತೆ ಅಂತ ಇಲ್ಲಿ ನಾನು ಇದನ್ನು ಮೆಸೇಜ್ ಮೂಲಕ ಹೇಳ್ತಾ ಇದ್ದೀನಿ. ಇದನ್ನೇ ಬಾಬಾರವರು ಬಯಸಿದ್ದು ಸ್ನೇಹಿತರೆ. ಬಾಬಾರವರ ಉಪದೇಶಗಳಂತೆ ಅವರು ಬಾಬಾರವರ ಉಪದೇಶಗಳು ಕೂಡ ಅದೇ ರೀತಿಯಾಗಿದ್ದಾವೆ. ನಿನ್ನ ಕೈಲಾದಷ್ಟು ಸೇವೆ ಮಾಡು, ದಾನ ಧರ್ಮ ಯಾವುದೇ ರೀತಿಯಲ್ಲಾಗಿರ್ಬೋದು ಒಂದು ಒಳ್ಳೆಯ ಸೇವೆಯನ್ನು ಮಾಡು, ಯಾರಿಗೂ ಕೂಡ ಕೆಟ್ಟದನ್ನು ಬಯಸಬೇಡ, ಕೆಟ್ಟದನ್ನು ಮಾಡಲಿಕ್ಕೆ ಹಂಬಲಿಸಬೇಡ. ಯಾಕಂದರೆ ನೀನೇನು ಕೊಡ್ತೀಯೋ ಅದು ನಿನಗೆ ಸಾವಿರ ಪಟ್ಟು ಮರಳಿ ಬರುತ್ತೆ. ಹಾಗಾಗಿ ನಿನ್ನಿಂದ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ನೀನು ಒಳ್ಳೆಯದನ್ನೇ ಕೊಡಲಿಕ್ಕೆ ಪ್ರಯತ್ನ ಮಾಡು. ಆಗ ನಿನ್ನ ಬಳಿ ಒಳ್ಳೆಯದೇ ಆಕರ್ಷಣೆ ಆಗುತ್ತೆ. ಅದ್ರ ಜೊತೆಗೆ ನಿನ್ನ ಹಿಂದಿನ ಜನ್ಮದಲ್ಲಿ ನೀನು ಯಾವುದೋ ಒಂದು ರೀತಿಯ ತಪ್ಪುಗಳನ್ನು ಮಾಡಿ ಆ ಸಂಕಷ್ಟಗಳಿಗೆ, ಆ ಕರ್ಮಗಳಿಗೆ ಈಡಾಗಿದ್ರೆ ಆ ಕರ್ಮಗಳು ಕಳೀತವೆ. ಅದಕ್ಕೆ ತಕ್ಕ ಹಾಗೆ ಈಗಿನ ವಾಸ್ತವ ನಿನ್ನ ಮನಸ್ಥಿತಿಗಳು ಪುಣ್ಯವನ್ನು ಕೂಡ್ತವೆ ಅಂತಲೇ ಬಾಬಾರವರು ಹೇಳಿರೋದು ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ನೀವು ಪರಿವರ್ತನೆಗಳನ್ನು ಮಾಡ್ಕೊಳ್ಬೋದು. ಭಗವಂತ ಎಲ್ಲರೂ ಒಂದೇ. ಯಾರು ಒಳ್ಳೆಯದನ್ನು ಸದಾ ತನ್ನ ಶಿಷ್ಯರಿಗಾಗಿರ್ಬೋದು, ಯಾರು ಸದಾ ಎಲ್ಲರಿಗೂ ಒಳ್ಳೇದಾಗಲಿ, ಈ ಲೋಕಕ್ಕೆ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಯಾರು ಬಯಸ್ತಾರೋ ಖಂಡಿತವಾಗಿ ನಿಜವಾಗ್ಲೂ ಅವರಲ್ಲಿ ದೈವಿ ಗುಣಗಳೇ ಇದ್ದಾವೆ ಅಂತಲೇ ಅರ್ಥ. ಅವರು ದೇವರಿಗೆ ಸಮಾನ ಅಂತಲೇ ಅರ್ಥ.
ಯಾರು ಸ್ವಾರ್ಥದಿಂದ ಅವ್ರಿಗೆ ನಾವೇನಾದರೂ ಕೊಡ್ತಾ ಇದ್ದೀವಿ ಅಂದರೆ ನಮಗೂ ಕೂಡ ಅವರಿಂದ ಏನಾದರೂ ಬೇಕು ಅಂತೇಳಿ ಅಪೇಕ್ಷೆ ಪಡ್ತೀವಲ್ವ, ಅದು ಸ್ವಾರ್ಥ, ಅದು ಮನುಷ್ಯನ ಗುಣ ಅಲ್ವಾ ಸ್ನೇಹಿತರೆ? ಯೋಚನೆ ಮಾಡಿ. ಹಾಗಾಗಿ ಅನೇಕ ರೀತಿಯ ಸಮಸ್ಯೆಗಳಿಗೆ ಒಳಪಟ್ಟಿದ್ದೀರಾ ಅಂದರೆ ನಿಮ್ಮ ಕೈಲಾದರೆ ಈ ರೀತಿ ಒಂದು ಎಕ್ಕೆ ಗಿಡವನ್ನು ಯಾವುದಾದ್ರೂ ದೇವಸ್ಥಾನದ ಬಳಿ ಹಚ್ಚಿ ಅದನ್ನು ಪಾಲನೆ ಪೋಷಣೆ ಮಾಡಬೇಕು ಮಳೆಗಾಲ ಬರೋವರೆಗೂ. ಆಮೇಲೆ ಅದು ಮಳೆಗಾಲದಲ್ಲಿ ಅದು ಯಾವುದೇ ಕಾರಣಕ್ಕೂ ಸಾಯೋದಿಲ್ಲ, ನಿರಂತರವಾಗಿ ನೀರು ಬೀಳ್ತಾ ಇರೋದ್ರಿಂದ ಅದು ಒಂದು ಕಡೆ ಚೆನ್ನಾಗಿ ಬೆಳೀತಾ ಹೋಗುತ್ತೆ. ಅದರಿಂದ ಅದರಲ್ಲಿ ಹೂಗಳು ಬಿಟ್ಟ ಹಾಗೆ ಅದು ಬೀಜ ಬಿಟ್ಟು ಬೇರೆ ಕಡೆ ಹರಡಿ ಮತ್ತೊಂದು ಸಸ್ಯ ಆದರೆ ಅದೆಲ್ಲದಕ್ಕೂ ಮೂಲ ಕಾರಣರು ನೀವೇ ಆಗ್ತೀರಾ. ಅಲ್ಲಿಗೆ ನೀವೊಂದು ಪ್ರಕೃತಿಗೆ ಒಂದು ಸಹಾಯ ಮಾಡ್ದಂಗೆ ಆಗುತ್ತೆ. ಅದರಿಂದ ನಿಮಗೆ ಅದರಿಂದ ಕೂಡ ನಿಮಗೆ ಸಹಾಯನೇ ಸಿಗುತ್ತೆ ಸ್ನೇಹಿತರೆ, ಆಶೀರ್ವಾದದ ರೂಪದಲ್ಲಿ. ಹಾಗೆ ಹಾಗೆ ಯಾರೆಲ್ಲ ಸಿಟಿಲಿದ್ದೀರೋ ಅಲ್ಲೆಲ್ಲ ಹಚ್ಚಲಿಕ್ಕೆ ಸಾಧ್ಯ ಇಲ್ಲ ಅಂದವರು ಯಾವುದಾದ್ರೂ ನೀವು ಊರಿಗೆ ಹೋಗೇ ಹೋಗ್ತೀರಾ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಒಂದು ಸಣ್ಣ ತುಂಡನ್ನು ಎಕ್ಕೆ ಗಿಡವನ್ನು ಕಟ್ ಮಾಡಿ, ಇಲ್ಲ ಯಾವುದಾದ್ರೂ ಒಂದು ಹೂವಿನ ಗಿಡದ ಸಸಿ ಆಗಿರ್ಬೋದು, ನೀವು ಇಟ್ಕೊಂಡು ಹೋಗೋ ಅಭ್ಯಾಸ ಮಾಡಿಕೊಂಡ್ರೆ ಅಲ್ಲಿ ನೀವು ಅದನ್ನು ಹಚ್ಚಿ ಬಂದರೆ ನಿಮ್ಮ ಜೀವನ ಒಂದು ಪ್ರಗತಿ ಕಾಣುತ್ತೆ. ಇದು ನನ್ನ ಅನುಭವ ಆಗಿದೆ ಸ್ನೇಹಿತರೆ, ನಿಮಗೂ ಕೂಡ ಇದು ಒಳ್ಳೆಯದೇ ಆಗುತ್ತೆ ಅಂತೇಳಿ ನನ್ನ ವಿಚಾರ. ವಿಚಾರ ಒಳ್ಳೆಯದಿದೆ ಅಂದರೆ ಅಲ್ಲಿಗೆ ಖಂಡಿತವಾಗಿಯೂ ವಿಚಾರ ಉದ್ದೇಶ ಒಳ್ಳೆಯದಿದೆ ಅಂದರೆ ಅದರ ಫಲ ಕೂಡ ಒಳ್ಳೆಯದಾಗೆ ಸಿಗುತ್ತೆ ಅಲ್ವಾ? ಹಾಗೆ ದೊಡ್ಡ ದೊಡ್ಡ ಮರಗಳನ್ನು ಹಚ್ಚಲಿಕ್ಕೆ ಅವಕಾಶ ಕೊಡೋದಿಲ್ಲ ಅಂದರೆ ಅಂಥವರು ಸ್ವಲ್ಪ ಯಾವಾಗಲಾದರೂ ಸಮಯ ಮಾಡಿಕೊಂಡು, ಇಲ್ಲ ಎಲ್ಲಿಗಾದರೂ ನಾವು ನಮ್ಮ ಕಾರಲ್ಲೇ ಸ್ವಂತ ವೆಹಿಕಲ್ಸಲ್ಲೇ ಎಲ್ಲಿಗಾರು ಹೋಗ್ತಾ ಇದ್ದೀವಿ ಅಂದಾಗ ನಿಮ್ಮ ಜೊತೆ ಒಂದು ಗಿಡವನ್ನು ತೊಗೊಂಡು ಹೋಗೋ ಅಭ್ಯಾಸ ಮಾಡ್ಕೊಳ್ಳಿ. ಯಾವುದಾದ್ರೂ ಕಾಡಿನ ಮಧ್ಯದಲ್ಲಿ ಒಂದು ಸ್ವಲ್ಪ ಜಾಗ ಮಾಡಿ ಅಲ್ಲಿ ಒಂದು ಗಿಡವನ್ನು ನೆಟ್ಟು ಅದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿ ಬಂದುಬಿಟ್ರೆ ಮಳೆಗಾಲಕ್ಕೆ ಶುರು ಮಳೆಗಾಲ ಶುರುವಾಗೋದಕ್ಕಿಂತ ಮೊದಲು ಈ ಕೆಲಸವನ್ನು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣ್ತೀರಾ ಸ್ನೇಹಿತರೆ. ತುಂಬ ಅಂದರೆ ತುಂಬ ಒಳ್ಳೆಯ ಕೆಲಸ ಕೂಡ ಇದು, ಒಳ್ಳೆಯ ಉದ್ದೇಶ ಕೂಡ ಇದು. ತಕ್ಕ ಹಾಗೆ ಪ್ರತಿಫಲ ಖಂಡಿತವಾಗಿಯೂ ನಿಮಗೆ ಸಿಕ್ಕೇ ಸಿಗತ್ತೆ ಸ್ನೇಹಿತರೆ. ಬರ್ತಾ ಇರುವ ಅಕ್ಷಯ ತೃತೀಯ ದಿನ ಚಿನ್ನವನ್ನು ಖರೀದಿ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀರಲ್ಲ, ಅದ್ರ ಬದಲಿ ಒಂದು ಗಿಡವನ್ನು ನೆಡಬೇಕು, ಒಂದು ಸಸಿಯನ್ನು ಈ ಪ್ರಕೃತಿ, ಒಂದು ಗಿಡವನ್ನು ಈ ಪ್ರಕೃತಿಗೆ ನಾವು ಕೊಡುಗೆಯಾಗಿ ಕೊಡಬೇಕು ಅಂದುಕೊಳ್ಳುವ ಅಂದುಕೊಳ್ಳುವ ಮನೋಭಾವ ಇದೆಯಲ್ಲ, ಅದು ನಮಗೆ ಶಾಶ್ವತವಾದ ಸುಖ, ನೆಮ್ಮದಿ, ಶಾಂತಿಯನ್ನು ತಂದುಕೊಡುತ್ತೆ. ನಮ್ಮ ಪೀಳಿಗೆಯನ್ನು ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಸುರಕ್ಷಿತವಾಗಿಡುತ್ತೆ. ಹಾಗೆ ನಾವು ಬಂಗಾರವನ್ನು ಖರೀದಿ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ, ಆದರೆ ಮಾಡೋಕ್ಕಾಗಲಿಲ್ಲ ಅಂದವರು ಈ ರೀತಿಯಾದ ಒಂದು ಒಳ್ಳೆಯ ಉದ್ದೇಶದ ಕರ್ಮವನ್ನು ಮಾಡಿದರೂ ಕೂಡ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು ನಾವು ಕಾಣ್ತೀವಿ ಸ್ನೇಹಿತರೆ. ಅಂದರೆ ಕೊರಗೋದು ಬೇಡ, ನಮ್ಮ ಹತ್ರ ಹಣ ಇಲ್ಲ, ಒಡವೆ ತಗೊಳಕ್ಕಾಗೋದಿಲ್ಲ, ಅದರಿಂದ ಏನೋ ಆಗೋದಿಲ್ಲ ಅಂತೇಳಿ ಕೊರಗೋದಕ್ಕಿಂತ ಈ ರೀತಿಯಾಗಿ ನಮ್ಮ ಮನಸ್ಥಿತಿಯನ್ನು ನಾವು ಒಂದು ಬೇರೆ ಆಲೋಚನೆಗಳಿಂದಲೂ ಕೂಡ ಸಮೃದ್ಧವಾಗಿಸ್ಬೋದು ಅನ್ನೋದು ನನ್ನ ವಿಚಾರ. ಹಾಗಾಗಿ ಈ ಮೆಸೇಜನ್ನು ಇಲ್ಲಿ ನಾನು ಇವತ್ತು ಕೊಟ್ಟಿದ್ದೀನಿ ಸ್ನೇಹಿತರೆ. ಯಾರಿಗೆಲ್ಲ ಈ ವಿಚಾರ ಸರಿ ಅನಿಸುತ್ತೋ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಈ ತೀರ್ಮಾನವನ್ನು ತಗೊಂಡು ಒಂದು ಸಾರಿ ಬದಲಾವಣೆಯತ್ತ ಸಾಗಿ ನೋಡಿ. ಖಂಡಿತವಾಗಿ ಅದ್ಭುತವಾದ ತಿರುವಿನ ಜೊತೆಗೆ ಅದ್ಭುತವಾದ ಮನಃಶಾಂತಿ, ಏನೋ ಒಂದು ರೀತಿಯಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುವಂತಹ ಕೆಲಸಗಳಿವು ಸ್ನೇಹಿತರೆ, ಉದ್ದೇಶಗಳಿವು. ಹಾಗಾಗಿ ಹಾಗಾಗಿ ಈ ರೀತಿಯ ಪರಿವರ್ತನೆಗಳನ್ನು ತಂದುಕೊಂಡು ಕೂಡ ನಮ್ಮ ಜೀವನದಲ್ಲಿರುವ ಗ್ರಹ ದೋಷಗಳನ್ನು, ಅಲ್ಲಿರುವ ನಕಾರಾತ್ಮಕತೆಯನ್ನು, ನಮ್ಮ ಮೇಲಿರುವ ನೆಗೆಟಿವ್ ಎನರ್ಜಿಯನ್ನು ಕೂಡ ನಾವು ದೂರ ಮಾಡ್ಕೊಳ್ಬೋದು ಸ್ನೇಹಿತರೆ. ಯಾಕಂದರೆ ಆ ಪ್ರಕೃತಿ ನಮಗೆ ಸಹಾಯ ಮಾಡುತ್ತೆ. ಆ ಮರಗಿಡಗಳಲ್ಲೂ ಕೂಡ ನಾವು ದೈವಿ ಅಂಶವನ್ನೇ ಕಾಣ್ತೀವಿ. ಪ್ರತಿಯೊಂದು ಮರವಾಗಿರ್ಬೋದು, ಬೇವಿನ ಮರವಾಗಿರ್ಬೋದು, ಆಲದ ಮರವಾಗಿರ್ಬೋದು, ಔದುಂಬರದ ವೃಕ್ಷ ಆಗಿರ್ಬೋದು, ಆಲ್ ಅರಳಿ ವೃಕ್ಷ ಆಗಿರ್ಬೋದು, ನಲ್ಲಿಕಾಯಿ ವೃಕ್ಷ ಆಗಿರ್ಬೋದು, ಎಕ್ಕೆ ಗಿಡ ಆಗಿರ್ಬೋದು, ಗರಿಕೆ ಆಗಿರ್ಬೋದು, ತುಂಬೆ ಗಿಡ ಆಗಿರ್ಬೋದು, ಎಲ್ಲದರಲ್ಲೂ ಒಂದು ದೈವಶಕ್ತಿಯ ವಾಸ ಇದ್ದೇ ಇರುತ್ತೆ ಸ್ನೇಹಿತರೆ. ಆ ದೈವಶಕ್ತಿ ವಾಸಕ್ಕೆ ನಾವು ಒಂದು ನೆಲೆಯನ್ನು ಮಾಡಿಕೊಡ್ತೀವಿ ಅಂದರೆ ಖಂಡಿತವಾಗಿಯೂ ಆ ದೈವದ ಅನುಗ್ರಹ ಆಶೀರ್ವಾದ ನಮಗೆ ಸಿಗದೇ ಇರುತ್ತೆ, ನಮಗೆ ಸಿಗದೇ ಇರುತ್ತಾ? ಯೋಚನೆ ಮಾಡಿ ನೋಡಿ. ಜೀವನದ ಹಾಗಾಗಿ ಜೀವನದಲ್ಲಿ ಅದಿಲ್ಲ ಇದಿಲ್ಲ ಅಂತೇಳಿ ಕೊರಗೋ ಬದಲು ನಮ್ಮಿಂದ ಎಷ್ಟಾಗುತ್ತೋ ರೀ, ಯಾಕಾದರೂ ನಾವು ಹುಟ್ಟಿದೀವೋ ಅಂತ ಹೇಳಿ ಬರೀ ನಮ್ಮ ಸ್ವಾರ್ಥದ ಬಗ್ಗೆನೇ ಚಿಂತೆ ಮಾಡ್ತಾ ನರಳೋ ಬದಲು ಈ ರೀತಿಯಾಗಿ ನಮ್ಮಿಂದ ನಮ್ಮ ಜನ್ಮ ಇಲ್ಲಾಗಿದೆ ಅಂದರೆ ನಮ್ಮಿಂದ ಯಾವುದಾದ್ರೂ ಒಂದು ಇಲ್ಲಿ ಒಂದು ಕೊಡುಗೆಯನ್ನು ಕೊಟ್ಟೋಗೋಣ, ನಮ್ಮ ಜೀವನವನ್ನು ನಮ್ಮ ಹುಟ್ಟನ್ನು ಒಂದು ಸಾರ್ಥಕಪಡಿಸ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ ನಾವು ಒಂದು ಬದಲಾವಣೆಯ ಹೆಜ್ಜೆಯನ್ನು ಇಟ್ಟರೆ ಖಂಡಿತವಾಗಿ ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳು ಖಂಡಿತವಾಗಿಯೂ ಸಿಗ್ತವೆ ಸ್ನೇಹಿತರೆ. ಬಾಬಾರವರನ್ನು ನಂಬಿ ನಡೀತಾ ಇದ್ದೀನಿ ಅಂದರೆ ಅವರಿಂದ ಕಲಿತ ಉಪದೇಶಗಳು ನಾನಿವೆ ನಡೀತಾ ಇದ್ದೀನಿ ಅಂದರೆ ಅವರಿಂದ ನನಗೆ ಸಿಕ್ಕ ಉಪದೇಶಗಳು ಇವೇ ಆಗಿದ್ದಾವೆ ಸ್ನೇಹಿತರೆ. ಹಾಗಾಗಿ ನಿಮ್ಗೆ ಏನಾದರೂ ಉಪಯೋಗ ಆಗುತ್ತೆ ಅನ್ನೋ ಅನುಭವದಿಂದ ನಾನು ಇದನ್ನು ಹೇಳ್ತಾ ಇದ್ದೀನಿ. ನಿಮಗೆ ಸರಿ ಅನಿಸಿದರೆ ಖಂಡಿತವಾಗಿ ಮಾಡ್ಕೊಳ್ಳಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಅದು ಬಿಟ್ಟು ಲಕ್ಷಗಟ್ಟಲೆ ಹಣ ಖರ್ಚು ಮಾಡಿ ಹೋಮ ಹವನ ಮಾಡಿ, ಇಲ್ಲ ಅಂದರೆ ಲಕ್ಷಗಟ್ಟಲೆ ಹಣ ಕೊಟ್ಟು ಯಾರ ಹತ್ರನೂ ಜ್ಯೋತಿಷ್ಯವನ್ನು ಕೇಳಿ ನಾವು ನಮ್ಮ ಜೀವನವನ್ನು ಸರಿಪಡಿಸ್ಕೊಳ್ತೀವಿ ಅಂದರೆ ಖಂಡಿತ ಅದು ಸಾಧ್ಯ ಇಲ್ಲ ಅಲ್ವಾ? ಹಣ ಕೊಟ್ಟು ಹಣ ಕೊಟ್ಟು ನೆಮ್ಮದಿ ಶಾಂತಿಯನ್ನು ಪಡ್ಕೊಳ್ಳೋದಾಗಿದ್ದರೆ, ಹಣ ಆರೋಗ್ಯವನ್ನು ಸಂತೋಷವನ್ನು ಪಡ್ಕೊಳ್ಳೋದಾಗಿದ್ದರೆ ಹಣ ಇದ್ದವರ ಬಳಿ ಅದೆಲ್ಲದೂ ಇರ್ತಿತ್ತು ಅಲ್ವಾ ಸ್ನೇಹಿತರೆ? ಯೋಚನೆ ಮಾಡಿ ನೋಡಿ. ಹಾಗಾಗಿ ನಮ್ಮ ಇಂತಹ ಸಣ್ಣ ಸಣ್ಣ ಪರಿವರ್ತನೆಗಳು ನಮ್ಮ ಜೀವನದಲ್ಲಿ ಒಂದು ಆತ್ಮವಿಶ್ವಾಸವನ್ನು ತುಂಬಿಸೋದ್ರ ಜೊತೆಗೆ ನಮ್ಮ ಜೀವನವನ್ನು ಸಮೃದ್ಧವಾಗಿಸ್ತವೆ. ಅದರ ಜೊತೆಗೆ ನಮ್ಮ ಜೀವನ ಕೂಡ ಸುರಕ್ಷಿತವಾಗಿರುತ್ತೆ.
ಹೋಮ ಹವನಗಳನ್ನು ಮಾಡಿಸೋದು ತಪ್ಪಂತಲ್ಲ, ಅದು ಕೂಡ ಪರಿಶುದ್ಧತೆಯನ್ನು ಕೊಡುತ್ತೆ, ಹಾಗೆ ಮನಃಶಾಂತಿಯನ್ನು ಕೊಡುತ್ತೆ, ಹಾಗೆ ಪ್ರಕೃತಿಯನ್ನು ಕೂಡ ಶುದ್ಧವಾಗಿಸುತ್ತೆ, ಇಲ್ಲ ಅಂತಲ್ಲ. ಆದರೆ ನಮ್ಮನ್ನು ಕೂಡ ನಾವು ಸಬಲರಾಗಿಸ್ಕೊಳ್ಬೇಕು ಅಂದರೆ ಈ ರೀತಿಯ ಕರ್ತವ್ಯಗಳನ್ನು ನಾವೆಂದಿಗೂ ಮರೆಯಬಾರದು.
ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಲವು ಭರವಸೆ ತುಂಬುವ ಉಪದೇಶಗಳನ್ನೇ ನಿಮ್ಮ ಜೀವನದಲ್ಲಿ ಕೆಲವು ಭರವಸೆಗಳನ್ನು ತುಂಬುವ ಉಪದೇಶಗಳೇ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ನನಗೆ ಕೆಲವು ಕಾರ್ಡ್ಗಳನ್ನು ತೆಗೆದಾಗ ಅದು ಈ ರೀತಿಯಾಗಿ ಪ್ರಕೃತಿಯನ್ನು ಸೂಚಿಸ್ತಾ ಇದ್ದಿದ್ದರಿಂದ, ಹಾಗಾಗಿ ಬಾಬಾರವರ ಉಪದೇಶಗಳ ಒಂದೊಂದು ವರ್ಡ್ ಕೂಡ ಅದೇ ರೀತಿ ಇತ್ತು. ಹಾಗಾಗಿ ನಾನು ಅದರ ಬಗ್ಗೆನೇ ಇವತ್ತು ಒಂದು ಕಾನ್ಸೆಪ್ಟ್ ತಗೊಂಡು ತಗೊಂಡು ನಾನು ಕೂಡ ಇಲ್ಲಿ ನನ್ನ ಅನುಭವದ ಮೂಲಕ ಕೆಲವು ವಿವರಣೆಗಳನ್ನು ಕೊಟ್ಟಿದ್ದೀನಿ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಿ ಅಂದರೆ ಆ ಸಮಸ್ಯೆಗೆ ಪರಿಹಾರ ಹಣ ಕೊಟ್ಟು ಕೊಂಡ್ಕೊಳ್ಳೋದಲ್ಲ, ಆ ಸಮಸ್ಯೆಗೆ ಪರಿಹಾರ ಈ ರೀತಿಯಾಗಿ ಪರಿವರ್ತನೆಗಳನ್ನು ಮಾಡ್ಕೊಳ್ಳೋದು ಕೂಡ ಆ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ತಂದುಕೊಡ್ತವೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅನ್ಕೊಳ್ತೀನಿ. ಹೊಸ ವರ್ಷದಿಂದ ಈ ಕೆಲಸವನ್ನು ನೀವು ಶುರು ಮಾಡ್ತೀವಿ ಅಂತೇಳಿ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ನಮಗೆ ಅಂದರೆ ಹಿಂದೂಗಳ ಪಾಲಿಗೆ ಯುಗಾದಿ ಹಬ್ಬ, ಚೈತ್ರ ಮಾಸ, ಅವತ್ತಿಂದನೇ ಅವತ್ತಿನಿಂದನೇ ಹೊಸ ವರ್ಷ ಆರಂಭವಾಗುತ್ತೆ. ಹಾಗಾಗಿ ಆ ದಿನದಿಂದಲೇ ಭಾನುವಾರ ಸಂಡೇ ಕೂಡ ಇದೆ ಅವತ್ತು. ಅವತ್ತಿನ ದಿನ ನೀವು ಯಾವುದಾದ್ರೂ ಒಂದು ದೇವಸ್ಥಾನಕ್ಕೋ ಎಲ್ಲಿಗೋ ಹೋಗ್ತೀನಿ ಅಂದರೆ ಯಾವುದೋ ಒಂದು ಕಡೆ ನಾವು ಒಂದು ಉದ್ದೇಶಪೂರ್ವಕವಾಗಿ ಹೋಗಿ ಈ ರೀತಿ ಒಂದು ಸೇ ಒಂದು ಸೇವೆಯನ್ನು ಮಾಡಿ ನೋಡಿ, ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಪರಿವರ್ತನೆಗಳು ಸಿಗ್ತವೆ. ನಿಮ್ಮ ಕೈಲಾದರೆ ಭಾನುವಾರದ ದಿನ ಒಂದು ಮುಷ್ಟಿ ಅಕ್ಕಿ ಆಗಿರ್ಬೋದು, ಹೆಸರು ಕಾಳಾಗಿರ್ಬೋದು, ಇಲ್ಲ ಯಾವುದೇ ರೀತಿಯ ಕಾಳುಗಳಾಗಿರ್ಬೋದು, ಅವುಗಳನ್ನು ಪಕ್ಷಿಗಳಿಗೆ ಪಾರ್ಕಲ್ಲಾಗಿರ್ಬೋದು, ಇಲ್ಲ ಯಾವುದೋ ಜಾಗದಲ್ಲಿ ಪಕ್ಷಿಗಳು ಸಂಚರಿಸ್ತವೆ, ಅವುಗಳನ್ನು ನಾವು ನೋಡಿದ್ದೀವಿ ಅಂದರೆ ಆ ಜಾಗಕ್ಕೆ ಹೋಗಿ ಒಂದು ಮುಷ್ಟಿ ಪಕ್ಷಿಗಳಿಗೆ ಅಕ್ಕಿ ದಾನವನ್ನು ಈ ರೀತಿಯಾಗಿ ಕಾಳು ಕಡಿ ದಾನವನ್ನು ಮಾಡಿ ಬನ್ನಿ. ಅದ್ಭುತವಾದ ಪರಿವರ್ತನೆಗಳು ಮುಂದಿನ ದಿನಗಳಲ್ಲಿ ನೀವು ಕಾಣ್ತೀರಾ. ನಮ್ಗೆ ಅನ್ಸುತ್ತೆ ಇದೇನೊಂದು ಚಿಕ್ಕ ಪರಿಹಾರ ಅಂತೇಳಿ, ಖಂಡಿತವಾಗಿ ಇದು ನಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ತಿರುವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಹಣವೇ ಎಲ್ಲದಕ್ಕೂ ಪರಿಹಾರನೂ ಅಲ್ಲ ಸ್ನೇಹಿತರೆ. ಈ ರೀತಿ ಸಣ್ಣ ಪುಟ್ಟ ನಮ್ಮ ಪರಿವರ್ತನೆಗಳಾಗಿರ್ಬೋದು, ಸೇವೆಗಳಾಗಿರ್ಬೋದು, ಸೇವೆಯ ಮನೋಭಾವ ಆಗಿರ್ಬೋದು, ಕರ್ಮದ ಉದ್ದೇಶವಾಗಿರ್ಬೋದು, ಖಂಡಿತವಾಗಿ ಮನುಷ್ಯನ ಯೋಗ್ಯತೆಯನ್ನು ಉನ್ನತವಾಗಿಸುತ್ತೆ. ಹಾಗೆ ಯೋಗಗಳನ್ನು ತಂದುಕೊಡ್ಲಿಕ್ಕೆ ಯೋಗಗಳನ್ನು ಕೂಡ ಅದು ಆ ಮನುಷ್ಯನ ಜೀವನದಲ್ಲಿ ಸಂಪತ್ಭರಿತವಾಗಿಸುತ್ತೆ ಸ್ನೇಹಿತರೆ. ಈ ಗುರುವಾರ ಆಗಿರ್ಬೋದು, ಇಲ್ಲವೇ ಭಾನುವಾರ ಹೊಸ ವರ್ಷ ಶುರುವಾಗುತ್ತಲ್ಲ, ಆ ದಿನದಿಂದ ಈ ರೀತಿಯಾದ ಒಂದು ಪರಿವರ್ತನೆಯನ್ನು ನಿಮ್ಮ ಜೀವನದಲ್ಲಿ ಮಾಡ್ಕೊಂಡು ನೋಡಿ, ಖಂಡಿತವಾಗಿ ಅದ್ಭುತವಾದ ಪರಿವರ್ತನೆಗಳು ಸಿಗ್ತವೆ. ನಾವು ಸಮಯ ಇಲ್ಲ ಅನ್ನುವ ಕಾರಣ ಕೊಡಬೇಡಿ. ಸಮಯ ಇಲ್ಲ ಅನ್ನುವ ಕಾರಣ ಕೊಡೋದಕ್ಕಿಂತ ನಾವು ಸ್ವಲ್ಪ ಸಮಯವನ್ನು ಇದಕ್ಕೋಸ್ಕರ ಮೀಸಲಿಡೋಣ ಅಂತೇಳಿ ನೀವು ಅಂದ್ಕೊಂಡ್ರೆ ಖಂಡಿತವಾಗಿ ಏನು ಈ ಸಣ್ಣ ಸಮಯವನ್ನು ಮೀಸಲಿಟ್ಟಿರ್ತೀರಲ್ಲ, ಅದೇ ನಿಮ್ಮ ಜೀವನದಲ್ಲಿ ಮುಂದೆ ದೊಡ್ಡ ಅವಕಾಶವಾಗಿ ಅದೃಷ್ಟವಾಗಿ ಪರಿವರ್ತನೆ ಆಗುತ್ತೆ ಪುಣ್ಯದ ರೀತಿಯಲ್ಲಿ ಸ್ನೇಹಿತರೆ. ಅದು ನಿಮಗೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ನಮಗೋಸ್ಕರ ಇಪ್ಪತ್ನಾಲ್ಕು ಗಂಟೆ ಬೇಕು ಅಂತ ಅಂತೀವಿ ಅಲ್ವಾ, ಯಾಕಂದರೆ ನಮ್ಮದೇ ಆಗಿರತ್ತೆ. ಯಾ ನಮಗೋಸ್ಕರ ನಾವು ಇಪ್ಪತ್ನಾಲ್ಕು ಗಂಟೆನೂ ಬೇಕು ಅಂತೀವಿ, ಯಾಕಂದರೆ ಅದೇ ನಮಗೆ ಸಾಕಾಗೋದಿಲ್ಲ. ಆ ಕೆಲಸ ಈ ಕೆಲಸ ಒತ್ತಡ ಅದು ಇದು ಅಂತೇಳಿ ನಮಗೋಸ್ಕರನೇ ಕಳೀತಾ ಇರ್ತೀವಿ. ಒಂದು ಇದರಲ್ಲೇ ಒಂದು ತಾಸು ಆಗಿರ್ಬೋದು, ಅರ್ಧ ಗಂಟೆ ಆಗಿರ್ಬೋದು, ಈ ರೀತಿ ಒಂದು ಐದೇ ನಿಮಿಷ ಆಗಿರ್ಬೋದು, ಒಂದು ಮುಷ್ಟಿ ಅಕ್ಕಿನ ಒಂದು ಪಕ್ಷಿಗಳಿಗೆ ಹಾಕೋ ಐದೇ ನಿಮಿಷ ಸಮಯ ಇದೆಯಲ್ಲ, ಅದು ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಸಮಯವನ್ನು ಸೃಷ್ಟಿ ಮಾಡಿಕೊಡುತ್ತೆ ಸ್ನೇಹಿತರೆ. ನನ್ನ ಅನುಭವದ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಇವತ್ತಿನ ಮಾಹಿತಿ ಸಾಯಿ ಟ್ಯಾರೋ ರೀಡಿಂಗಲ್ಲಿ ನನಗೆ ಸಂಕ್ಷಿಪ್ತವಾಗಿ ಅಲ್ಲಿ ಬಂದಿರೋ ವರ್ಡ್ಗಳ ಮೂಲಕ ಇದೇ ಆಗಿತ್ತು ಅಂತೇಳಿ ನಾನು ರೆಸಿನೇಟ್ ಮಾಡಿಕೊಂಡು ಅದರ ಪ್ರಕಾರನೇ ನಿಮಗೆ ಈ ಮಾಹಿತಿಯನ್ನು, ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ, ಅಥವಾ ಮಾನವೀಯತೆಯಿಂದ ಯೋಚನೆ ಮಾಡಿದಾಗ ಇದು ಸರಿ ಇದೆ ಅಂತೇಳಿ ಅಂದ್ಕೊಳ್ತೀರಾ ಅಂತೇಳಿ ನಾನು ಅಂದ್ಕೊಳ್ತಾ ಇದ್ದೀನಿ. ಹಾಗಾಗಿ ಈ ವಿಚಾರ ನಿಮಗೆ ಏನಾದರೂ ರೆಸಿನೇಟ್ ಆಗಿ, ಹೌದು ಇವ್ರು ಹೇಳ್ತಾ ಇರೋ ವಿಚಾರದಲ್ಲಿ ಸ್ವಲ್ಪ ಅರ್ಥ ಇದೆ, ನಾವು ನಮಗೋಸ್ಕರನೇ ಇಡೀ ಜೀವನ ಕಳಿತೀವಿ, ಹಾಗಾಗಿ ನಾವು ಇಲ್ಲಿ ಜನಿಸಿದ್ದೀವಿ ಅಂದರೆ, ನಾವಿಲ್ಲಿ ಹುಟ್ಟಿದ್ದೀವಿ ಅಂದರೆ ನಮ್ಮಿಂದನೂ ಕೂಡ ಇಲ್ಲಿ ಒಂದು ಸಾರ್ಥಕವಾಗೋ ರೀತಿಯಲ್ಲಿ ಏನಾದರೂ ಒಂದು ಕರ್ಮಗಳನ್ನು, ಕರ್ಮಗಳ ಉದ್ದೇಶವನ್ನು ಹೊಂದಬೇಕು, ಕರ್ಮಗಳನ್ನು ಮಾಡಬೇಕು, ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಹೊಂದಬೇಕು ಅಂತ ಹೇಳಿ ನಿಮಗೆ ಅನಿಸಿದ್ದೇ ಆದರೆ ಖಂಡಿತವಾಗಿ ಇದರಲ್ಲಿ ಯಾವುದಾದ್ರೂ ಒಂದು ಸೇವೆಯನ್ನು ಮಾಡಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.